ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ವಿಧಿ ವಿಧಾನಗಳು, ಆಚಾರ ವಿಚಾರ, ಆಹಾರ ಪದ್ಧತಿಗಳ ಹಿಂದೆ ಸಾಕಷ್ಟು ಪ್ರಕಾರದ ಒಂದು ವೈಜ್ಞಾನಿಕ ಮನೋಭಾವ ವಿಚಾರಗಳು ಇರ್ತಿತ್ತು ಮಿತ್ರರೆ. ಅದರಲ್ಲಿ ಒಂದು ಏನು ಅಂದರೆ ಕರದಂಟು. ಕರದಂಟು ನೀವು ಚಿಕ್ಕವರಿದ್ದಾಗ ಅನ್ಕೊಂಡು ನೀವು ನೆನಪು ಮಾಡಿಕೊಂಡ್ರೆ, ಮನೆಯಲ್ಲಿ ಯಾರಾದರೂ ಬಾಣಂತನ ಆಗಿತ್ತು, ಪೋಸ್ಟ್ Delivery ಅಥವಾ ಡ್ಯೂರಿಂಗ್ Delivery ಏನಿದೆ, ಕರದಂಟಿನಿಂದ ಮಾಡಿರುವಂತಹ ಸಿಹಿ ಪದಾರ್ಥವನ್ನು ಮಾಡಿಕೊಡ್ತಾಯಿದ್ರು. ಕರದಂಟು ಡೈರೆಕ್ಟಾಗಿ ತಿನ್ನೋಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಅದರಿಂದ ತಯಾರು ಮಾಡಿರುವಂತಹ ಒಂದು ಕರದಂಟು ಅನ್ನುವಂತಹ ಒಂದು ಸಿಹಿ ಪದಾರ್ಥದಿಂದ ಅದು ತಯಾರು ಮಾಡಿ ಕೊಡ್ತಿದ್ರು. ಕರದಂಟಿಗೆ ಗಮ್ ಅಕೇಸಿಯಾ ಅಂತಾರೆ. ಅಥವಾ ಕರದಂಟಿನಿಂದ ದೇಹದಲ್ಲಿರುವಂಥ ವಾತ ಅಥವಾ ವಾಯು ಕಡಿಮೆ ಆಗುತ್ತೆ. ಜಾಯಿಂಟಲ್ಲಿರುವಂತಹ ಸಂಧಿಗೊಂದಿಗಳಲ್ಲಿ ಒಂದು ಎಣ್ಣೆಯ ಒಂದು ಸ್ನಿಗ್ಧ ಅಂಶವನ್ನು ಹೆಚ್ಚಿಗೆ ಮಾಡಿ ಜಾಯಿಂಟ್ ಪೇನನ್ನು ಕೂಡ ಕಡಿಮೆ ಮಾಡುತ್ತೆ. ಹಿರಿಯರು ಹಾಕಿಕೊಟ್ಟಿರುವಂಥ ಆಚಾರ ವಿಚಾರ, ಆಹಾರ ಪದಾರ್ಥ ಫಾಲೋ ಮಾಡ್ತಾ ಇರದ ಕಾರಣಕ್ಕಾಗಿ ನಮ್ಮಲ್ಲಿ ಸಾಕಷ್ಟು ರೀತಿಯಾದ ಪೋಸ್ಟ್ Delivery ಪ್ರಾಬ್ಲಮ್ಸು ನೋಡ್ಲಿಕ್ಕೆ ಸಿಗ್ತದೆ. ಅದರಲ್ಲಿ ಬಾಣಂತಿ ಸನ್ನಿ ಆಗಿರ್ಬೋದು, ವಾತ ವಾಯು ಆಗಿರ್ಬೋದು, ಭಯ, ಗಾಬರಿ, ಆನ್ಸೈಟೀಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ದೇಹದಲ್ಲಿ ಉತ್ಪನ್ನ ಆಗ್ತಾ ಇರುವಂತಹ ವಾಯುವಿಂದ ಆಗುತ್ತೆ. ಯಾವುದೇ ರಿಪೋರ್ಟ್ ನೋಡಿ, ಎಲ್ಲ ಎಲ್ಲಿ ತೋರಿಸ್ತಿರೋ ತೋರಿಸಿ, ಎಲ್ಲ ಕೂಡ ನಾರ್ಮಲ್ ಬರುತ್ತೆ, ಯಾವುದೋ ಔಷಧಿ ಕೂಡ ಕೆಲಸ ಮಾಡೋದಿಲ್ಲ. ಸೊ ಅದೇ ಕಾರಣಕ್ಕೆ ಬಾಣಂತನದಲ್ಲಿ ಕೆಲವೊಂದು ಸ್ಟ್ರಿಕ್ಟ್ ರೆಜಿಮ್ ಏನು ಹಾಕಿ ಕೊಟ್ಟಿದ್ದಾರೆ ಅದನ್ನು ಫಾಲೋ ಮಾಡೋದು ಭಾಳ ಅವಶ್ಯಕತೆ ಮಿತ್ರರೆ.